ಹಾಯ್ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರೋದು ಹೆಲಿಕಾಪ್ಟರ್ ಮತ್ತು ಡ್ರೋನ್ ಮಾದರಿಯ air taxi. ಹೌದು, air taxi ಈಗ ಬೆಂಗಳೂರಿಗೂ ಕಾಲಿಟ್ಟಿದೆ. ಮೊನ್ನೆ ನಡೆದಂಥ ಇನ್ವೆಸ್ಟ್ ಕರ್ನಾಟಕ ಸಮಾವೇಶದಲ್ಲಿ ಹೈಲೈಟ್ ಆಗಿದೆ ಈ air taxi. ಈ air taxi ಬೆಂಗಳೂರಲ್ಲಿ ಹೇಗೆ ಕೆಲಸ ಮಾಡುತ್ತೆ ಮತ್ತು ಯಾವಾಗಿಂದ ಇದು ಕೆಲಸ ಮಾಡುತ್ತೆ ಅನ್ನೋದನ್ನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲರೂ ಕೊನೆವರೆಗೂ ತಪ್ಪದೆ ನೋಡಿ. ಇಷ್ಟು ದಿವಸ ಬೆಂಗಳೂರಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಅಂತ, ಜನ ಓಡಾಡೋದಕ್ಕೆ ಅಂತ ಬಸ್ ಇತ್ತು, ಟ್ಯಾಕ್ಸಿ ಇತ್ತು, ಆಟೋ ಇತ್ತು, ರೀಸೆಂಟಾಗಿ ಬೈಕ್ ಟ್ಯಾಕ್ಸಿನೂ ಬಂತು. ಆದರೆ ಇವಾಗ ಬಂದಿರೋದು air taxi. ನೀವಿಲ್ಲಿ ನೋಡ್ತಾ ಇರೋ air taxi ಚೈನಾ, ಜಪಾನ್, ಅಮೇರಿಕಾದಲ್ಲ, ಇದು ಆಲ್ರೆಡಿ ನಮ್ಮ ಬೆಂಗಳೂರಲ್ಲಿ ಬಂದಿದೆ. ನೀವಿಲ್ಲಿ ನೋಡ್ತಾ ಇರೋ ಈ ಮೂರು ಜನ ರಾಕೇಶ್, ಶಿವಮ್ ಮತ್ತು ಹಡ್ರಿಯಾನ್ ಅಂತ ಇದ್ದಾರಲ್ವ, sarla aviation ನ ಫೌಂಡರ್. ಈ ಮೂರು ಜನನೇ ಈ ಬೆಂಗಳೂರಿಗೆ air taxi ಬರೋದಕ್ಕೆ ಕಾರಣ ಅಂತ ಹೇಳ್ಬೋದು. ಈ air taxi ನೋಡೋದಕ್ಕೆ ಡ್ರೋನ್ ಥರ ಕಾಣಿಸುತ್ತೆ. ಡ್ರೋನ್, ಹೆಲಿಕಾಪ್ಟರ್ ಮತ್ತು ಫ್ಲೈಟ್ನ ರೀತಿಲಿ ಇದು ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಇದು ಟೇಕ್ ಆಫ್ ಆಗೋದಕ್ಕೆ ಒಂದು ಫ್ಲೋರ್ ಸಾಕು ಅಂತ ಹೇಳಿದ್ದಾರೆ. ಟೇಕ್ ಆಫ್ ಆದಮೇಲೆ ಇದು ಪ್ರತಿ ಗಂಟೆಗೆ 250 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಈ air taxi 6 passenger capacity ಇರುತ್ತೆ ಮತ್ತು ಇದಕ್ಕೆ ಲಗೇಜ್ ಸ್ಪೇಸ್ ಕೂಡ ಇದೆ. ಪ್ರಯಾಣಿಕರು ತಮ್ಮ ಲಗೇಜ್ ಜೊತೆನೆ ಕಂಫರ್ಟೇಬಲ್ ಆಗಿ ಇದರಲ್ಲಿ ಜರ್ನಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಮುಖ್ಯವಾದ ವಿಷಯ ಏನಂದರೆ ಇದು ಫ್ಯೂಲಿಂದ ರನ್ ಆಗಲ್ಲ. ಈ air taxi ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕಲ್. ಇದು ಕಂಪ್ಲೀಟ್ ಆಗಿ ಚಾರ್ಜ್ ಆಗೋದಕ್ಕೆ 20 ನಿಮಿಷ ಸಾಕಂತೆ. ಮತ್ತು ಇದರ ಪ್ರೈಸ್ ಹೇಳಬೇಕಂದ್ರೆ air taxi ಬುಕಿಂಗ್ ಪ್ರೈಸ್ ಊಬರಲ್ಲಿ ಪ್ರೀಮಿಯರ್ ರೇಟ್ ಏನಿರುತ್ತಲ್ವ, ಒಬ್ಬ ಕಸ್ಟಮರ್ಗೆ ಅಷ್ಟೇ ಪ್ರೈಸ್ ಆಗುತ್ತಂತೆ. ಓಲಾ ಉಬರ್ನ ಮಾದರಿಯಲ್ಲೇ ಬುಕಿಂಗ್ಸ್ ಇರುತ್ತಂತೆ. ಇದು ಮುಂದೆ ನಮ್ಮ ಕ್ಯಾಬ್ ಫೀಲ್ಡ್ಗೂ ಹೊಡೆತ ಬೀಳ್ಬೋದು. ಇದು ಆಲ್ರೆಡಿ ಬೆಂಗಳೂರಿಗೆ ಬಂದಿದೆ, ಆದರೆ ಇವರು ಪರ್ಮಿಷನ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ನಮ್ಮ ಹೊಸ ಗಾಡಿಗಳಿಗೆ ಪರ್ಮಿಟ್ ಇರುತ್ತಲ್ಲ, ಅದೇ ರೀತಿ ಇದಕ್ಕೊಂದು ಪರ್ಮಿಷನ್ ಸಿಗ್ಬೇಕು. 2027ರಿಂದ ಇವರು ಕೆಲಸನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇವರ ಮೇನ್ ಲೊಕೇಶನ್ ಅಂದರೆ ಏರ್ಪೋರ್ಟ್ಗೆ ಡ್ರಾಪ್ ಮಾಡೋದು ಸಿಟಿಯಿಂದ. ಅದು ಬೆಂಗಳೂರಲ್ಲಿ ಮೇನ್ ಮೇನ್ ಪ್ಲೇಸಸ್ನ ಇವರು ಸೆಲೆಕ್ಟ್ ಮಾಡ್ಕೊಳ್ತಾರೆ. ವೈಟ್ ಫೀಲ್ಡ್, ಕೋರಮಂಗಲ ಈ ಕಡೆ ಮತ್ತು ಎಲೆಕ್ಟ್ರಾನಿಕ್ ಸಿಟಿ, ಈ ರೀತಿ ಮೇನ್ ಮೇನ್ ಪ್ಲೇಸಸ್ನ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿಂದ ಏರ್ಪೋರ್ಟ್ಗೆ ಸರ್ವಿಸ್ನ ಇವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಏರ್ ಟ್ಯಾಕ್ಸಿಲಿ ಜರ್ನಿ ಮಾಡಬೇಕಂದ್ರೆ ಬರೀ ಶ್ರೀಮಂತರೇ ಓಡಾಡಬೇಕಂತ ಏನಿಲ್ಲ ಅಂತ ಇವರು sarla aviation ಫೌಂಡರ್ಸ್ ಹೇಳಿದ್ದಾರೆ. ಊಬರ್ ಮತ್ತು ಓಲಾದಲ್ಲಿ ಪ್ರೀಮಿಯರ್ ವೆಹಿಕಲ್ಗೆ ಎಷ್ಟು ಪ್ರೈಸ್ ಇರುತ್ತಲ್ವ, ಅಷ್ಟೇ ಪ್ರೈಸ್ನ ಒಬ್ಬ ಪ್ರಯಾಣಿಕರಿಂದ ನಾವು ತಗೊಳ್ತೀವಿ ಅಂತ ಬೇರೆ ಹೇಳಿದ್ದಾರೆ. ಇದಾಗಲೇ ಲಾಂಚ್ ಆಗಿದೆ, ಪರ್ಮಿಷನ್ಗೋಸ್ಕರ ಕಾಯ್ತಾ ಇದ್ದಾರೆ. ಇದು ತನ್ನ ಕೆಲಸನ ಇದು ಮುಂದಿನ ದಿನಗಳಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಇದು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಷ್ಟೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.